ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮತ್ತೊಂದು ಭ್ರಷ್ಟಾಚಾರ ಬಯಲಾಗಿದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ ಮಾಡಿದ್ದೇ ಖರ್ಚು, ಅವರ ನಡೆದಿದ್ದೇ ದಾರಿ ಎನ್ನುವ ರೀತಿಯಲ್ಲಾಗಿದೆ. ಅವ್ರು ಎಷ್ಟು ಖರ್ಚು ಮಾಡಿದ್ರು ಕೂಡ ಹೇಳೋರಿಲ್ಲ, ಕೇಳೋರಿಲ್ಲ. ಈ ಬಗ್ಗೆ ಒಂದು ವಾರದ ಹಿಂದಷ್ಟೇ TV5 Kannada ಒಂದು ವಿಸ್ತೃತ ವರದಿಯನ್ನು ಬಿತ್ತರಿಸಿತ್ತು. ಇದೀಗ ಭ್ರಷ್ಟಾಚಾರದ ಮತ್ತೊಂದು ದಾಖಲೆ ಸಮೇತವಾಗಿ TV5 ಬಿಚ್ಚಿಡ್ತಾ ಇದೆ. ಪ್ರತಿ ಬಿಲ್ಗಳ ಅಂಕಿಗಳಲ್ಲಿರುವ ಮೊತ್ತ ಒಂದು ರೀತಿಯಲ್ಲಿದೆ, ಅಕ್ಷರಗಳಲ್ಲಿ ಬರೆದಿರುವ ಮೊತ್ತ ಬೇರೆ ರೀತಿಯಲ್ಲಿದೆ. ಮ್ಯಾಚೇ ಆಗಲ್ಲ ಎರಡಕ್ಕೂ ಕೂಡ. ಬಿಲ್ಗಳಲ್ಲಿ ವ್ಯತ್ಯಾಸ ಇದೆ. ಅದನ್ನ ಲೆಕ್ಕ ಪರಿಶೋಧಕರು ಬಯಲು ಮಾಡಿದ್ದಾರೆ. ನೋಡಿ, ಸಂಖ್ಯೆಗಳಲ್ಲಿ ನಾವೇನು ಬರಿತೀವಲ್ಲ, ಅಂಕೆಗಳಲ್ಲಿ ನಾವೇನು ಬರಿತೀವಲ್ಲ ಅದು ಬೇರೆ. ಆದರೆ ಅದನ್ನು ಅಕ್ಷರದಲ್ಲೂ ಬರೀಬೇಕಾಗತ್ತಲ್ಲ. ಅಕ್ಷರದಲ್ಲಿ ಬರೆದಿರೋದೇ ಬೇರೆ, ಅಂಕೆಗಳಲ್ಲಿರುವಂಥದ್ದೇ ಬೇರೆ. ಈ ಅಂಕಿಗಳಲ್ಲಿ ಯದ್ವಾ ತದ್ವಾ ತಮಗೆಷ್ಟು ಬೇಕೋ ಹಂಗೆ ಹಾಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿ ಎರಡಕ್ಕೂ ವ್ಯತ್ಯಾಸವನ್ನ ಇಲ್ಲಿ ಲೆಕ್ಕ ಪರಿಶೋಧಕರು ಬಹಿರಂಗ ಮಾಡಿದ್ದಾರೆ. ನೋಡ್ತಾ ಇದ್ದೀವಿ ಏನೆಲ್ಲ ವ್ಯತ್ಯಾಸಗಳಿದೆ ಅಂತ ಹೇಳಿ. BBMP ಬಿಟ್ಟರೆ ಅತಿ ದೊಡ್ಡ ಮಹಾನಗರ ಪಾಲಿಕೆ ಇರೋದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ. ಈ ಮಹಾನಗರ ಪಾಲಿಕೆಯಲ್ಲಿ ಮಹಾಭ್ರಷ್ಟಾಚಾರ, ಮಹಾ ಕಳ್ಳತನ ಹೆಂಗೆ ನಡೆಯುತ್ತೆ ಅಂದ್ರೆ ಹೆಂಗೆ ನಡೆಯುತ್ತೆ, ಅದು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನೋ ರೀತಿ. ಮಹಾನಗರ ವ್ಯಾಪ್ತಿಯಲ್ಲಿ ಶ್ವಾನ ನಿಯಂತ್ರಣಕ್ಕೆ 5.62 ಲಕ್ಷ ಅಂದ್ರೆ 5,62,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಶ್ವಾನಗಳನ್ನು ಹಿಡಿದು ನಗರದಿಂದ ಹೊರಸಾಗಿಸ್ಲಿಕ್ಕೆ ಅಥವಾ ಸಂತಾನ ಶಕ್ತಿಯನ್ನು ಹರಣ ಮಾಡಲಿಕ್ಕೆ ಪಂಜಾಬ್ ಮೂಲದ ಸಂಸ್ಥೆಗೆ 5,62,000 ರೂಪಾಯಿಗೆ ಬಿಲ್ ಪಾವತಿ ಮಾಡಿದ್ದಾರೆ. ಟೆಂಡರ್ ಪ್ರಕ್ರಿಯೆ ಅಸಲಿ ಒಪ್ಪಂದ ಪತ್ರವೇ ಇಲ್ಲದೆ ಹಣ ಪಾವತಿ ಆಗಿದೆ. ಚರಂಡಿ ನಿರ್ಮಾಣಕ್ಕೆ ಪಾಲಿಕೆಯಿಂದ 37,40,414 ರೂಪಾಯಿ ಪಾವತಿ ಮಾಡಿದ್ದಾರೆ. ಆದರೆ ಲೆಕ್ಕಪತ್ರದಲ್ಲಿರೋದೆಷ್ಟು? 37,01,348. ಸೊ ಅಲ್ಲಿಗೆ 39, ಹೆಚ್ಚು ಕಮ್ಮಿ 39,000 ರೂಪಾಯಿ ವ್ಯತ್ಯಾಸ ಇದೆ. 39,000 ವ್ಯತ್ಯಾಸ ಹೆಂಗೆ ಸಾಧ್ಯ? 39,066 ರೂಪಾಯಿ ಎಲ್ಲಿ ಹೋಯಿತು ಹಾಗಾದ್ರೆ? ಇದನ್ನ ಲೆಕ್ಕ ಪರಿಶೋಧಕರು ಪ್ರಶ್ನೆ ಮಾಡಿದ್ದಾರೆ.
ಇನ್ನು ಸ್ವಚ್ಛತಾ ಕಾರ್ಮಿಕರ ವೇತನದಲ್ಲೂ ಕೂಡ ಭಾರಿ ಗೋಲ್ಮಾಲಾಗಿದೆ. ಪಾಲಿಕೆಯಿಂದ 19 ಸ್ವಚ್ಛತಾ ಕಾರ್ಮಿಕರಿಗೆ 4,10,187 ರೂಪಾಯಿ ವೇತನ ಕೊಟ್ಟಿದ್ದಾರೆ. ಬಿಳಿ ಹಾಳೆಯಲ್ಲಿ 11 ಜನರ ಹೆಸರು ಬರೆದು ಹಾಜರಾತಿ ಅಂತ ಪಾವತಿ ಮಾಡಿದ್ದಾರೆ. ಉಳಿದ 8 ಜನ ಸ್ವಚ್ಛತಾ ಕಾರ್ಮಿಕರು ಯಾರು ಅನ್ನೋದೇ ಗೊತ್ತಿಲ್ಲ. ಬಿಳಿ ಹಾಳೆಯಲ್ಲಿ ಬರ್ಕೊಳ್ಳೋದು, ಇವರಿಗೆ ದುಡ್ಡು ಕೊಟ್ಟಿವಿ ಅಂತ ಹೇಳ್ಬಿಡೋದು, ಅವ್ರು ಯಾರು ಅಂತ ಗೊತ್ತಿಲ್ಲ. ಅಕೌಂಟೆಂಟ್, ಹಿರಿಯ ಅಧಿಕಾರಿಗಳ ಸಹಿ ಇಲ್ಲದೆ ಹಲವು ಬಿಲ್ಗಳು ಪಾವತಿಯಾಗಿದ್ದಾವೆ ಅನ್ನೋದು ಗಮನ ಸೆಳೀತಾ ಇದೆ. ದಾಖಲೆಗಳಿಗೂ ಪಾವತಿ ಮಾಡಿರುವಂತಹ ಹಣಕ್ಕೂ ಲಕ್ಷಾಂತರ ಕೋಟ್ಯಂತರ ರೂಪಾಯಿ ವ್ಯತ್ಯಾಸ ಇಲ್ಲಿ ಕಾಣಸಿಗ್ತಾ ಇದೆ.
TV5 ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಅವರು ಸಾಕಷ್ಟನ್ನು ಹಗರ್ನ ಒಂದೊಂದು ಒಂದೊಂದು ಅಂತ ಹೇಳಿ ಮಹಾನಗರ ಪಾಲಿಕೆದ ಸಾಕಷ್ಟು ಹಗರ್ನ ಬಯಲನ್ನು ಮಾಡಾಕತ್ತಾರೆ. ಮೊನ್ನೆ ತಾವು 2023-24 ಆಡಿಟ್ ರಿಪೋರ್ಟ್ ಬಗ್ಗೆ ಒಂದು ವರದಿನೂ ಮಾಡಿದ್ರಿ, ನಾನು ನೋಡಿದ್ವಿ. ಅದೇ ಆ ವರದಿ ನೋಡಿ ನಾವು ಕಮಿಷನರ್ ಅವ್ರು ಕೊಟ್ಟು ಚರ್ಚೆ ಮಾಡಿದ್ವಿ. ಅದು ಆಡಿಟ್ ರಿಪೋರ್ಟ್ ಭಾಳ ಇವರು ಅದ್ರಾಗ ತಪ್ಪನ್ನು ಮಾಡ್ಯಾರ. ಅದು ಯಾರು ಏನೇನು ಅದ್ರಾಗ ತಪ್ಪು ಮಾಡ್ಯಾರ ಅವ್ರ ಮೇಲೆ ಕ್ರಮ ತಗೋಬೇಕಂತ ಹೇಳಿ ನಾವು ಆಗ್ರಹವನ್ನು ಮಾಡೀವಿ. ಈಗ ಇನ್ನೊಂದು ನೀವು ಹಗರನ್ನ ಬಯಲು ಮಾಡಿರಿ, ಅದ್ರ ಕೂಡ ನಾವು ನೋಡಿದ್ದೀವಿ. ಈಗ ಫಾಗಿಂಗ್ ಮಿಷಿನ್ ನಮ್ಮಲ್ಲೇ ಕಾರ್ಪೊರೇಷನ್ಲಿಂದ ಖರೀದಿ ಮಾಡ್ಯಾರ. ಆ ಫಾಗಿಂಗ್ ಮಷೀನ್ ಬಿಲ್ ಮತ್ತು ಇವ್ರು ಕೊಟ್ಟಿದ್ದ ರೇಟಿಗೆ ಒಟ್ಟು ಮ್ಯಾಚ್ ಆಗಾಗ್ತಿಲ್ಲ. ಎರಡನೇದು ಅದರೊಳಗೆ ಫಾಗಿಂಗ್ ಮಿಷಿನ್ ತೊಗೊಂಡು ಅದಾಗ ಯಾವ ಪೋರ್ ಕಾರ್ಮಿಕರಿಗೆ ಇವ್ರು ಕೆಲ್ಸಕ್ಕೆ ಹಚ್ಚಿದ್ರಲ್ಲ, 11 ಜನರಿಗೆ ಇವ್ರು ಕೆಲ್ಸಕ್ಕೆ ಹಚ್ಚಿದ್ರು. ಇವರು 18 ಮಂದಿದು ಒಂದು ಹಾಳಿದಾಗ ಬರ್ದು ಬಿಲ್ಲನ್ನು ಮಾಡ್ಕೊಂಡಾರ. ಅದ್ರ ಬಗ್ಗೆ ನಾವು ಜನರಲ್ ಬಾಡಿದಾಗ ಯಾರು ಆ ತಪ್ಪು ಮಾಡ.
ಪ್ರಥಮವಾಗಿ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಬೆಂಗಳೂರು ನಂತರ ದೊಡ್ಡ ಮಹಾನಗರ ಪಾಲಿಕೆ, ಭಾಳ ಹೆಮ್ಮೆಯನ್ನು ನಾವು ಹೇಳ್ಕೋತೀವಿ ಗೌರವದಿಂದ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಅಂತೇಳಿ. ಆದ್ರೆ ದುರದೃಷ್ಟವಶಾತ್ ಇಲ್ಲಿ ಅಧಿಕಾರಿ ವರ್ಗ ಏನು ನಮಗೆ ಪದೇ ಪದೇ ಯಾವಾಗ ಕೇರು ಅನುದಾನದ ಕೊರತೆ ಅನುದಾನದ ಕೊರತೆ ಅಂತ ಯಾವಾಗಲೂ ರಾಜ್ಯ ಸರ್ಕಾರದ ಕಡೆ ಬಟ್ ಮಾಡೋದು ವಿನ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪಾರದರ್ಶಕವಾಗಿ ನಿರ್ವಹಿಸುವಂಥ ಕೆಲಸ ಇನ್ನೂ ಮಟ್ಟ ಉದಾಹರಣೆ ಇಲ್ಲ. ಪ್ರತಿ ಹಂತದಲ್ಲೂ ಭ್ರಷ್ಟಾಚಾರ, ಯಾವುದೇ ತೋರಿ ನೀವು ಒಂದು ಶ್ವಾನಗಳ ಸಂತಾನಹರಣ ಚಿಕಿತ್ಸೆ ಇರ್ಬೋದು, ಅದು ಟೆಂಡರ್ ಕರೆದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಈ ಸುದ್ದಿಯನ್ನು ವಿವರಿಸಿದ್ದಾರೆ, ನೋಡೋಣ.
ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆ ಅಂದರೆ ನಾವು ರಾಜ್ಯದಲ್ಲಿ ಅತಿ ದೊಡ್ಡ ಎರಡನೇ ಮಹಾನಗರ ಪಾಲಿಕೆ ಅಂತ ಕರಿತೀವಿ. ಈ ಒಂದು ಮಹಾನಗರ ಪಾಲಿಕೆ ಇಷ್ಟು ದಿನ ಹೆಸರು ಮಾಡಿದ್ದು, ಹೆಸರುವಾಸಿ ಆಗಿದ್ದು ಧೂಳಿನ ನಗರ, ತಗ್ಗು ಗುಂಡಿಗಳ ನಗರ ಅಂತ ಇಲ್ಲಿ ಅಂದರೆ ಪ್ರಸಿದ್ಧಿಯನ್ನು ಪಡೆದಿತ್ತು. ಈಗ ಮತ್ತೊಂದು ಇಲ್ಲಿ ಅಂತಂದರೆ ಬಿರುದನ್ನ ಮಹಾನಗರ ಪಾಲಿಕೆ ಪಡೀತಾ ಇದೆ. ಅದು ಯಾವುದು ಅಂದರೆ ಭ್ರಷ್ಟಾಚಾರ ಮಹಾನಗರ ಪಾಲಿಕೆ ಅಂತೇಳಿ. ಯಾಕಂದರೆ ಹುಬ್ಬಳ್ಳಿ-ಧಾರವಾಡ ಮಹಾನಗರ ಪಾಲಿಕೆಯಲ್ಲಿ 2023-24ನೇ ಸಾಲಿನ ಒಂದೇನು ಆಡಿಟ್ ರಿಪೋರ್ಟ್ ಏನಿದೆ, ಆಡಿಟ್ ರಿಪೋರ್ಟ್ ಸಂಬಂಧಪಟ್ಟಂಗೆ ಮೊನ್ನೆ TV5 ಒಂದು ವಿಸ್ತೃತವಾದಂತಹ ಒಂದು ವರದಿಯನ್ನು ಮಾಡಿ ಇಲ್ಲಿ ನಡೆದಂತಹ ಒಂದು ಭ್ರಷ್ಟಾಚಾರವನ್ನು ಬಯಲಿಗೆಳೆತು. ಅದು ಏನು ಅಂತಂದರೆ ಇಲ್ಲಿ ಲೆಕ್ಕ ಪರಿಶೋಧಕರು ಕೊಟ್ಟಂತಹ ಒಂದು ಮಹತ್ವ ದಾಖಲೆಗಳನ್ನ TV5 ಬಿಡುಗಡೆ ಮಾಡಿ ಇದೇ ಒಂದು ಮಹಾನಗರ ಪಾಲಿಕೆ ಕಚೇರಿಯಲ್ಲಿ ನಡೆದಂತಹ ಒಂದು ವಿಷಯವನ್ನ ಬಯಲಿಗೆಳೆತು. ಅದರ ನಡುವೆ ಇಲ್ಲಿ ಅಂತಂದರೆ ಮತ್ತೊಂದು ಭ್ರಷ್ಟಾಚಾರವನ್ನ ಇವತ್ತು ನಿಮ್ಮ TV5 ಬಿಚ್ಚಿಡ್ತಾ ಇದೆ. ಅದು ಏನು ಅಂದರೆ 2023-24ನೇ ಸಾಲಿನಲ್ಲಿ ಒಂದು ಆಡಿಟ್ ಅನ್ನ ಮಾಡ್ತಾರೆ. ಅಂದರೆ ಆ ಒಂದು ಸಮಯದಲ್ಲಿ ನಡೆದಂತಹ ಒಂದು ಭ್ರಷ್ಟಾಚಾರ ಇದು. ಉದಾಹರಣೆಯನ್ನು ತೆಗೆದುಕೊಂಡಾಗ ಇಲ್ಲಿ ಒಟ್ಟು 3 ಉದಾಹರಣೆಗಳನ್ನು ನಾವು ತೆಗೆದಿಡ್ತೀನಿ. ಪ್ರಮುಖವಾಗಿ ನೋಡಿದಾಗ ಅಂದ್ರೆ ಪೌರ ಕಾರ್ಮಿಕರಿಗೆ ವೇತನ ನೀಡೋದು. ಇಲ್ಲಿ ಪೌರ ಕಾರ್ಮಿಕರಿಗೆ ವೇತನ ನೀಡುವಂತಹ ತೆಗೆದುಕೊಂಡಾಗ ಒಟ್ಟು 19 ಜನ ಪೌರ ಕಾರ್ಮಿಕರಿಗೆ ಇಲ್ಲಿ ಅಂತರ ವೇತನ ಆಗಿದೆ. ಬರೋಬ್ಬರಿ ಒಂದು ವರ್ಷಗಳ ಕಾಲ ಇಲ್ಲಿ ಒಂದು ವೇತನ ಆಗಿದೆ. ಆ ವೇತನದಂದು ಒಂದು ಬಿಳಿ ಹಾಳೆಯಲ್ಲಿ ಒಂದು ಸಹಿ ಮಾಡ್ತಾರೆ. ಆ ಸಹಿಯಲ್ಲಿ ಆ ಬಿಳಿ ಹಾಳೆಯಲ್ಲಿ ಹೆಸರುಗಳು ಯಾವ್ಯಾವು ಇದೆ ಅಂದರೆ ಕೇವಲ 11 ಜನರ ಹೆಸರುಗಳು ಮಾತ್ರ ಇಲ್ಲಿ ಅಂದರೆ ಆ ಬಿಳಿ ಹಾಳೆಯಲ್ಲಿ ಕಾಣ್ತವೆ. ಇಲ್ಲಿ ಬಿಲ್ ಆಗಿದ್ದು 19 ಜನರಿಗೆ, ಹೆಸರುಗಳು ಇರುವುದು ಕೇವಲ ಇಲ್ಲಿ ಅಂತಾರೆ 11 ಜನರಿಗೆ. ಆದರೆ ಇನ್ನೂ 8 ಹೆಸರುಗಳು ಯಾರು ಯಾರ ಹೆಸರಲ್ಲಿ ಇಲ್ಲಿ ಅಂದರೆ ಇಲ್ಲಿರುವಂತಹ ಅಧಿಕಾರಿಗಳು ಬಿಲ್ಲನ್ನು ಎತ್ತಿದ್ರೆ ಭ್ರಷ್ಟಾಚಾರ ಮಾಡ್ತಿದ್ದಾರೆ ಅನ್ನೋದು ಸಹ ಇಲ್ಲಿ ಅಂದರೆ ಅಡಿಟ್ ರಿಪೋರ್ಟ್ನಲ್ಲಿ ಬಯಲಾಗಿದೆ. ಇನ್ನೊಂದು ಕಡೆ ಅಂತಂದರೆ ಇಲ್ಲಿ ಒಂದು ಕಾಲುವೆ ನವೀಕರಣವನ್ನು ಮಾಡ್ತಾರೆ. ಆ ಕಾಲುವೆ ನವೀಕರಣವಂತ ದುರಸ್ತಿ ಮಾಡುವಂತಹ ಸಮಯದಲ್ಲಿ ಬರೋಬ್ಬರಿ ಇಲ್ಲಿ ಅಂತಂದರೆ 10 ಲಕ್ಷ ರೂಪಾಯಿ ವ್ಯತ್ಯಾಸ ಮಾಡುವಂತಹ ಇಲ್ಲಿ ಅಂತಾರೆ ಅಧಿಕಾರಿಗಳು ಇಲ್ಲಿ ಎಡವರ್ತನ ಮಾಡಿಕೊಂಡಿದ್ದಾರೆ. ಇದರ ನಡುವೆ ಇಲ್ಲಿ ಅಂತಾರೆ ಮತ್ತೊಂದು ಇಲ್ಲಿ ಫಾಗಿಂಗ್ ಮಿಷನ್, ಸೊಳ್ಳೆಗಳ ಕಾಟವನ್ನು ನಿಯಂತ್ರಣ ಮಾಡಲಿಕ್ಕೆ ಒಂದು ಫಾಗಿಂಗ್ ಮಿಷನ್ ಅನ್ನು ಖರೀದಿ ಮಾಡ್ತಾರೆ. ಆ ಫಾಗಿಂಗ್ ಮಿಷನ್ ಅನ್ನು ಅಲ್ಲಿ ಬೆಲೆ ಮೂಲ ಬೆಲೆಗೂ ಮತ್ತು ಇಲ್ಲಿ ಅಂದ್ರೆ ಆಡಿಟ್ ರಿಪೋರ್ಟ್ನಲ್ಲಿ ಏನು ಬಿಲ್ ಅನ್ನ ಸಲ್ಲಿಕೆ ಆಗಿವೆ ಆ ಬಿಲ್ಗೂ ಆಡಿಟ್ ಇದು ಸಂಬಂಧಪಟ್ಟಾಗ ಆ ಬಿಲ್ ಏನಿದೆ ಮತ್ತು ಬಿಲ್ಗೂ ಸಹ ಮಿಷನ್ಗಳ ಇಲ್ಲಿ ಅಂತಾರೆ ಬೆಲೆಗೂ ಇಲ್ಲಿ ಬಹಳಷ್ಟು ವ್ಯತ್ಯಾಸಗಳಿವೆ. ಹೀಗಾಗಿ ಹುಬ್ಬಳ್ಳಿ ಮಹಾನಗರ ಪಾಲಿಕೆಯಲ್ಲಿ ಒಂದೊಂದೇ ಹಗರಣ ಇವತ್ತು ಬಯಲಿಗೆ ಬರ್ತದೆ. ಇದು 2024, 23, 24 ನಡೆದಂತಹ ಒಂದು ತಾಜಾ ಉದಾಹರಣೆ. ಈಗ ಮತ್ತೆ ಇಲ್ಲಿ ಅಂದ್ರೆ 24, 25ನೇ ಸಾಲಿನಲ್ಲಿ ಮತ್ಯಾವ ಭ್ರಷ್ಟಾಚಾರವನ್ನ ಇಲ್ಲಿ ಅಂತಂದ್ರೆ ಮಾಡಿದ್ರನ್ನು ಸಹಿತ ಆಡಿಟ್ ರಿಪೋರ್ಟ್ನಲ್ಲೇ ಬಯಲಾಗುತ್ತೆ. ಹೀಗಾಗಿ ಸರ್ಕಾರ ಎಚ್ಚೆತ್ತುಕೊಳ್ಬೇಕು, ಹುಬ್ಬಳ್ಳಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಯಾರು ಉಪ್ಪು ತಿಂದರೆ ಆ ಉಪ್ಪು ತಿಂದವರಿಗೆ ನೀರು ಕುಡಿಸುವಂತಹ ಕೆಲಸವನ್ನ ಮಾಡಬೇಕು. ಇಂಥ ಭ್ರಷ್ಟಾಚಾರ ಮಾಡೋರಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸಕ್ಕೆ ಇವತ್ತು ಹಿರಿಯ ಅಧಿಕಾರಿಗಳು ಕೈ ಹಾಕಬೇಕು.